ಹದಿನೇಳು ರೂಪಾಯಿ. ಎಷ್ಟು ಇಸ್ಕೊಂಡಿದ್ಯಾ ಅಮೌಂಟ್ ಅವನ ಹತ್ರ? ಎಷ್ಟು ಹಾಕ್ಸ್ಕೊಂಡಿದ್ಯಾ ಅಮೌಂಟು? ಹದಿನೇಳು ರೂಪಾಯಿ ಟಿಕೆಟು.
ಈಗ ಲಗೇಜ್ ಅವ್ರಿಗೆ ಕೊಡ್ತೀವಿ, ಹೋಗಿ ಅವ್ರಿಗೆ ವಾಪಸ್ ಕೊಡ್ತೀನಿ.
ಆ
ಅದೇ ಮಾಡ್ಕೊಂತೀರ ಮಾಡ್ಕೊ, ಹೋಗಿ ಕೇಸ ಮಾಡ್ತೀರ ಮಾಡೋಗು.
ಆ ಏ ಆಫ್ ಮಾಡೋಗ್ರು ಗಾಡಿನ, ಗಾಡಿ ಆಫ್ ಮಾಡ್ರಿ.
ನೀನು ಹೋಗಿ ನಿನ್ನೆ ಕುಣಿಗಲ್ ಕುಣಿಗಲ್ಲಲ್ಲಿ ಇಸ್ಕೋಬೇಕು.
ಸ್ನೇಹಿತರೆ, ಈ ವಿಡಿಯೋ ನೋಡ್ತಾ ಇದ್ದೀರಲ್ಲ, ಕುಣಿಗಲ್ನಲ್ಲಿ ಪಾರ್ಸಲ್ ಕೊಡಬೇಕಾದವರು ಹಾಲಪ್ಪನ ಗುಡ್ಡೆಗೆ ಬಂದು ಪಾರ್ಸಲ್ ತಗೊಳ್ಳಿ ಅಂತ ಹೇಳಿ ಆ ವ್ಯಕ್ತಿಯಿಂದ ಹಣ ಪೀಕುವಂತ ಒಂದು ದಂಧೆ ಸಂಪೂರ್ಣ ನೋಡಿ.
ಹೋಟ್ಲು ತಕ್ಕೊಂಡು ನೀವು ಊಟಕ್ಕೆ ಬಿಟ್ಟಿರ್ತೀವಿ, ಇಲ್ಲಿ ಹಾಲಪ್ಪ ಗುಡ್ಡ ಇಸ್ಕೊಂಡು ಹೋಗ್ರಿ.
ಸಾರ್ ಇಲ್ಲ, ನಾವು ಆಚೆ ಇದ್ದೀವಿ.
ನನಗೂ ನಿನಗೂ ಗೊತ್ತೇ ಇಲ್ಲ. ನಾಳೆ ತಿಪ್ಪಿ ನಾನು ಇರೋದು ಹೇಳಿರ್ತೀನಿ.
ಹಲೋ ಸರ್, ಅದು ಅಮೌಂಟ್ ಬೇಕಾದ್ರೆ ಹಾಕ್ತೀನಿ ಆಯಿತಾ?
ಹಲೋ, ಹಾಕಿ ಈಗ.
ಹಾಂ, ಇವಾಗ ಹಾಕ್ತೀನಿ ಆಯಿತಾ?
ಹ್ಞೂ
ನಾಳೆ ಬಂದಾಗ ತಗೊಂಬನ್ನಿ.
ಹ್ಞೂ ಮುನ್ನೂರು ರೂಪಾಯಿ ಹಾಕಿ. ನೀವು ಬೆಳಿಗ್ಗೆ ಕುಣಿಗಲ್ಲಿಗೆ ನಾವು ಐದು ಆರು ಗಂಟೆಗೆ ಬರ್ತೀವಿ, ಕೊಡ್ತೀನಿ.
ಆರು ಗಂಟೆಗಾ?
ಐದು ಮುಕ್ಕಾಲಿಂದ ಆರು.
ಆಫ್ ಮಾಡ್ಬೇಕು ಗಾಡಿನ.
ನಾನು ಹಾಲು ಪುರಿ ತಗೊಂಡೋಗಿ ತಗೊಂಬಂದ್ರೆ ಅದು ಚೆಕಿಂಗ್ ನಾವು ಇದು ಮಾಡಕ್ಕೆ ನಮಗೇನು ನಮ್ಗೇನು ಇದಿಲ್ವೋ?
ಆ
ಅಲ್ಲ, ಕುಣಿಗಲ್ಲಲ್ಲಿ ನೆನ್ನೆ ಇಸ್ಕೋಬೇಕಾಗಿರೋದು ರಾತ್ರಿ. ನಾನು ಹಾಲು ಪುರಿ ತಗೊಂಡೋಗಿ ತಗೊಂಬಂದ್ರೆ ಅದು ನಾನು ಕೇಸ್ ಮಾಡಿಸಿ ನಾನು ಮನೆಗೂ ಹೋದ ಆರು ತಿಂಗಳು ಮನೆ ತಕ್ಕೆ.
ಟಿಕೆಟ್ ಕೊಡಿಲಿ, ಟಿಕೆಟ್ ಕೊಡು ಗುರು, ಕೊಡು ಟಿಕೆಟು.
ಹ್ಞೂ ಅಲ್ಲ, ಟಿಕೆಟ್ ನಿನ್ನೆ ಎಲ್ಲತ್ತೂ ಮಡಿಕೊಳ್ಳೋದಿಲ್ಲ ನಾನು ಜೋಬಲ್ಲಿ.
ಟಿಕೆಟ್ ಹಾಕಿಲ್ಲ ನೀನು.
ಟಿಕೆಟ್ ಹಾಕ್ತಲೆ ಎಲ್ಲ ತಲ್ಲೂ ಹಾಕ್ಯಂತಲೇ ಬರ್ತಿದ್ದು.
ಮುನ್ನೂರು ರೂಪಾಯಿ ದುಡ್ಡು ಹಾಕ್ಸ್ಕೊಂಡಿದ್ಯಾ ಇದಕ್ಕೆ?
ಹ್ಞೂ
ಆ
ನಡೆಯೋಣ ಗಿರೀಶನ, ನಡೆಯ.
ಏನ್ ಏ ನಿಲ್ಸ್ರಿ ಗಾಡಿನ, ಗಾಡಿ ನಿಲ್ಲಿಸ್ರಿ ಒಂದ್ ನಿಮಿಷ. ಕೆ ಎಸ್ ಆರ್ ಟಿ ಸಿಗೆ ಲಾಸ್ ಮಾಡ್ತಾ ಇದ್ದಾನೆ ಅಪ್ಪ.
ಯಪ್ಪ, ಮೂರ್ ಟಿಕೆಟ್ ಹೊಡ್ತಾರೆ ಅದು ಮೂರ್.
ಆ ಮುನ್ನೂರು ರೂಪಾಯಿ ದುಡ್ಡು ಹಾಕ್ಸ್ಕೊಂಡಿದ್ದಾನೆ.
ಆ ಮಲ್ಲಪ್ಪನ ಕೇಳು, ಮಲ್ಲಪ್ಪನ ಕೈಗೆ ನಿನ್ನೆ ಹಾಲು ಕೊಡ್ತಕ್ಕ ಟಿಕೆಟ್ ಕೊಟ್ಟಿದ್ದೀನಿ ಕೇಳು ಮಲ್ಲಪ್ಪನ.
ಗಾಡಿ ಮುಂದಕ್ಕೆ ಬಿಡಲ್ಲ, ಕ್ಲಿಯರ್ ಆಗ್ಬೇಕೀಗ.
ಹ್ಞೂ
ದುಡ್ಡು ವಾಪಸ್ ಕೊಡು.
ದುಡ್ಡು ಯಾಕಣ ಕೊಡ್ತಾರೆ ಲಗೇಜ್ ಇತ್ತರಿಂದ ಮಾಡಿರೋದು ಎಪ್ಪತ್ತು ರೂಪಾಯಿ ಐತೆ, ಎಪ್ಪತ್ತು ರೂಪಾಯಿ ಐತೆ ಇತ್ತಿಂದ ಎಪ್ಪತ್ತು.
ನೀನ್ ದುಡ್ಡು ಯಾಕೆ ಹಾಕ್ಸ್ಕೊಂಡೆ ಮುನ್ನೂರು ರೂಪಾಯಿನ? ಆ ಏನು ಟಿಕೆಟ್ ಕೊಡಂಗಾರ ಈಗ?
ಹ್ಞೂ ಹ್ಞೂ ಟಿಕೆಟ್ ಎಲ್ಲವನ್ನೂ ಮಡಿಕೊಳಕ್ ನಾನು ಜೋಬಲ್ಲಿ ಮಡಿಕೊಳಂಗಿಲ್ಲ. ಆರು ತಿಂಗಳು ಇಟ್ಕೊಂತಾರೆ ಚೆಕಿಂಗ್ನವರು ಎಲ್ಲವನ್ನೂ ಲಗೇಜ್.
ಈಗ ಲಗೇಜ್ ಅಲ್ವೇನಪ್ಪ ಇದು?
ಹ್ಞೂ ಹ್ಞೂ
ಈ ಲಗೇಜ್ಗೆ ನೀನ್ ಲಗೇಜ್ ಹರಿದಿದ್ರೆ ಟಿಕೆಟ್ ಕೊಡು.
ಗೊತ್ತಲ್ವ, ನಾನು ಅತ್ಲಿಂದ ಮಾಡ್ಕೊಂಬಂದ್ರ ಲಗೇಜ ಆಲ್ಕೋಟಿಂದ ಮಾಡ್ಕೊಂಬಂದ್ರ ಅದ ಇತ್ಲಿಂದ.
ಎಲ್ಲಿಂದ ಇದು? ಆಲ್ಬೋರಿಂದ ಟಿಕೆಟ್ ಲಗೇಜ್ ಅಂತಾನೆ ಆಯ್ತಾ?
ಹ್ಞೂ ಹ್ಞೂ
ಎಷ್ಟಾಗೈತೆ ಎಷ್ಟಾಗೈತೆ? ಐವತ್ತು ಹದಿನೇಳು ರೂಪಾಯಿ.
ಹತ್ತಿಂದ ಹದಿನೇಳು, ಇತ್ಲಿಂದವ ಇತ್ಲಿಂದ ಆರು ಯೂನಿಟ್ ಹೊಡೆದ್ರದು.
ಹಿಡ್ಕೊಳ್ಳ ಇಲ್ಲಿದ, ಇಲ್ಲಿ ಹಿಡ್ಕೊಳ್ಳೋ, ಚೀಟಿ ಹಿಡ್ಕೊಳ್ಳೋ. ಹದಿನೇಳು ರೂಪಾಯಿ. ನೀನು ಎಸ್ಕೊಂಡಿರೋದು ಎಷ್ಟು ಅಮೌಂಟು?
ಆ ಇತ್ಲಿಂದ ಬೆಂಗಳೂರಿಂದ ಆಲ್ಪುರಿ ಮಾಡಿರೋದು ಎಷ್ಟು ಎಷ್ಟಾಯ್ತು ಲೆಕ್ಕ ಹಾಕ.
ಈಸ್ಕೊಂಡಿರೋದು ಎಷ್ಟು? ಹಾ ಎಷ್ಟಾಯ್ತು? ಇಪ್ಪತ್ನಾಲ್ಕು ರೂಪಾಯಿ ಆಯ್ತದೆ.
ಇಪ್ಪತ್ನಾಲ್ಕು ರೂಪಾಯಿ ಬರಲ್ಲ, ಎರಡೆರಡು ಯೂನಿಟು ನಾಲ್ಕು ಯೂನಿಟು.
ಮೂವತ್ ಮುನ್ನೂರು ರೂಪಾಯಿ ದುಡ್ಡು ಯಾಕೆ ಇಸ್ಕೊಂಡಿದ್ಯಾ? ಮುನ್ನೂರು ರೂಪಾಯಿ ದುಡ್ಡು.
ಹ್ಞೂ
ಏ ಗುರು, ನಾನು ಗಾಡಿ ಮುಂದಕ್ಕೆ ಬಿಡಲ್ಲ ಸುಮ್ಮನೆ. ಆಮೇಲೆ ನೀನು ತಲೆ ನಿನ್ ತಲೆಗೂ ತನ್ಕೋಬೇಡ. ನಂಗೆ ಕ್ಲಿಯರ್ ಆಗ್ಬೇಕಿದು, ಕ್ಲಿಯರ್ ಆಗ್ಬೇಕಿದು.
ಅಲ್ಲ, ಲಗೇಜ್ ಮಾಡ್ಬಿಟ್ಟು ಇಸ್ಕೊಂಡಲ್ಲಿ ಏನು
ಮುನ್ನೂರು ರೂಪಾಯಿ, ಮುನ್ನೂರು ಮುನ್ನೂ ಮುನ್ನೂರು ರೂಪಾಯಿ ದುಡ್ಡು ಸರ್ಕಾರ ಕಟ್ಟಬೇಕು, ನೀನೇ ವೈಯಕ್ತಿಕವಾಗಿ ಇಸ್ಕೊಂಡೆ.
ಅಲ್ಲ, ನೀನು ನಿನ್ನೆ ಕುಣಿಗಲ್ಲಲ್ಲಿ ಕರೆಕ್ಟಾಗಿ ನಾನು ಇಸ್ಕೊಂಡಿವಿ ಅಲ್ಲ. ಅಯ್ಯೋ, ಸರ್ಕಾರಕ್ಕಲ್ಲ, ನಿನ್ ಲಗೇಜ್ ಹಾಕುಡ, ಲಗೇಜ್ ಹಾಕಿಕೊಂಡು ಕೇಳ್ತೀನಿ, ಹೋಗು ಬೆಂಗಳೂರಲ್ಲಿ ಇಸ್ಕ.
ಆಯ್ತು ಕೇಳೋಣ, ಹ್ಞೂ ಕೊಡ್ಬೇಕೀಗ ವಾಪಸ್ಸು.
ನಿನ್ ಮುನ್ನೂರು ರೂಪಾಯಿ ಅಲ್ವಾ, ನಾನು ಹಾಕ್ತೀನಿ. ಹ್ಞೂ ಹ್ಞೂ ತಗ ಬಾ, ಅವನಿಗೆ ವಾಪಸ್ ಕೊಡ್ತೀನಿ, ತಗ ನಿನ್ ಮುನ್ನೂರು ರೂಪಾಯಿ ತಗ.
ನಿನ್ ಟಿಕೆಟ್ ಏನಾಯ್ತಾ ದುಡ್ಡು ಇಸ್ಕೊ ನೀನು.
ಟಿಕೆಟ್ ದುಡ್ಡು ಕಣ, ನಾನು ಅವನಿಗೆ ವಾಪಸ್ ಕೊಡ್ತೀನಿ, ತಗ ನಿನ್ ದುಡ್ಡು.
ಅವನಿಗೆ ಯಾಕೆ ಕೊಟ್ಬಿಡ್ತೀಯ ನೀನು?
ನಿನ್ನ ನಿನ್ನ ಲಗೇಜ ನೀನು ಕುಣಿಗಲಲ್ಲಿ ಇಸ್ಕೋಬೇಕು, ನೀನು ಐವತ್ತು ರೂಪಾಯಿ ಕೊಡು, ಕರೆಕ್ಟಾಗಿ ಟೈಮ್ಗೆ ಇಸ್ಕೋಬೇಕು ಲಗೇಜ ಹಾಕಿದ್ರು.
ಅವನಿಗೆ ಯಾಕೆ ಕೊಟ್ಬಿಡ್ತೀಯ? ಅವನಿಗೆ ಯಾಕೆ ಕೊಟ್ಬಿಡ್ತೀಯ? ಅವನಿಗೆ ಯಾಕೆ ಕೊಡ್ತೀಯ ನೀನು?
ಹ್ಞೂ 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 ಅವ್ನಿಗೆ ಯಾಕೆ ಕೊಡ್ತೀಯ ಅಂದ್ರೆ ಮತ್ತೆ ನೀನು ಬಂದು ಇಸ್ಕೋಬೇಕು ಕುಣಿಗಲಲ್ಲಿ.
ಟಿಕೆಟ್ ಹಾಕಿದ್ಮೇಲೆ ಅವನಿಗೆ ಯಾಕೆ ಕೊಡ್ತೀಯ? ಮತ್ತೆ ಲಗೆ ಲಗೇಜು
ನಾವು ಇನ್ನೆಲ್ಗ ತಾನು ಇಳಿಸೋಣಕ್ಕಲ್ಲ ಲಗೇಜ.
ಯಾರೋ ಇಳಿಸ್ಕೊಂಡಿದ್ಕೆ ಕೇಳ್ತಾ ಇರೋದು.
ಹ್ಞೂ ಹ್ಞೂ ಎಲ್ಲಿ ಇಳಿಸೋಣಿದ್ಯಾ ಕುಣಿಗಲಲ್ಲಿ?
ಇಳಿಸ್ಕೊಂಡಿರೋದು ಕುಣಿಗಲ್ಲೇ ಇದು, ಈ ಕುಣಿಗಲ್ಲೇ ಹಾಕಿದೆಯಲ್ಲ ಟಿಕೆಟು, ಹಾಕಿದೆಯಲ್ಲ.
ಕುಣಿಗಲ್ಲಿ ಈಗ ನೀನು ನಿನ್ನೆ ಸಾಯಂಕಾಲ ಎಂಟು ಗಂಟೆ ತರಬೇಕು.
ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ, ಇದೇ ಲಗೇಜ್ಗೋಸ್ಕರ ಹದಿನೇಳು ರೂಪಾಯಿ ಲಗೇಜ್ ಮಾಡಬೇಕಾಗಿತ್ತು. ಆದರೆ ಈತ ಮುನ್ನೂರು ರೂಪಾಯಿ ಹಣನ ಗ್ರಾಹಕರಿಂದ ಹಾಕ್ಸ್ಕೊಂಡಿದ್ದಾನೆ. ಗಾಡಿ ಬಂದು ತುರುವೇಕೆರೆ ಡಿಪೋದು, ತುರುವೇಕೆರೆ ಬೆಂಗಳೂರು ಕುಣಿಗಲ್ಲು ಸಂಚಾರ ಮಾಡುವಂಥದ್ದು. ಗಾಡಿ ನಂಬರ್ ಬಂದು K A zero six F one two zero one. ಈ ಗಾಡಿನಲ್ಲಿ ಚಾಲಕ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ಕಂಡಕ್ಟ್ರು ಈ ಲಗೇಜ್ಗೆ ಹದಿನೇಳು ರೂಪಾಯಿ ಲಗೇಜ್ ಫಿಕ್ಸ್ ಮಾಡಿ ಟಿಕೆಟ್ ಹರಿಬೇಕಾಗಿತ್ತು. ಹದಿನೇಳು ರೂಪಾಯಿ ಟಿಕೆಟ್ ಹರಿದಿದ್ದಾರೆ. ಆದರೆ ಸಾರ್ವಜನಿಕರಿಂದ ಮುನ್ನೂರು ರೂಪಾಯಿ ಹಣ ವಸೂಲಿ ಮಾಡಿದ್ದಾರೆ. ನಾವಿದನ್ನು ವಾಪಸ್ ಕೊಡಿ ಅಂತ ಅಂದರೆ ಕೇಸ್ ಹಾಕೊಳ್ಳಿ, ನಾನು ಕೊಡಲ್ಲ ಅಂತಿದ್ದಾರೆ. ನೋಡಬೇಕು ಇದನ್ನು ಏನು ಮಾಡೋದು, ನಾವು ಯಾವ ರೀತಿ ವಸೂಲಿ ಮಾಡೋದು ಅಂತ ಹೇಳಿ. ಆಡಳಿತ ಮಂಡಳಿ ನಿದ್ದೆ ಮಾಡ್ತಾ ಇದೆಯಾ, ಇಲ್ಲ ಇಂತಹ ಅಧಿಕಾರಿಗಳನ್ನ ಕಂಟ್ರೋಲಿಗೆ ತಗೊಳ್ಳೋ ಅಂಥ ಕೆಲಸ ಮಾಡ್ತಾ ಇದೆಯಾ? ದಯವಿಟ್ಟು ತುರುವೇಕೆರೆ ಡಿಪೋ ಹಾಗೂ ತುಮಕೂರು ಡಿ ಸಿ ಅವ್ರ ತನಕ ಇದನ್ನು ವಿಡಿಯೋ ಶೇರ್ ಮಾಡಿ. ಯಾಕೆ ಅಂತ ಅಂದರೆ ಇಂಥ ಭ್ರಷ್ಟರಿಗೆ ನಾವು ಕಡಿವಾಣ ಹಾಕಲಿಲ್ಲ ಅಂತ ಅಂದರೆ ನಮ್ಮ ಜವಾಬ್ದಾರಿ ಕೂಡ ಉತ್ತಮ ನಾಗರಿಕ ಜವಾಬ್ದಾರಿ ಆಗಿರಲ್ಲ. ಇವ್ರ ಹತ್ರ ಹಣ ವಸೂಲಿ ಮಾಡೋದು ಹೇಗೆ ಅಂತ ನಮಗೆ ಗೊತ್ತು, ಮಾಡೇ ಮಾಡೋಣ. ಆದರೆ ಜಾಗೃತಿ ಮೂಡಿಸೋದಕ್ಕೋಸ್ಕರ ಈ ವಿಡಿಯೋನ ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.